ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮ್ಮ ಸ್ವಾಗತ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ವೀಲ್ ಚೇರ್ ಕೊಡುಗೆ ನೀಡಿದ ದಾನಿಯವರಿಗೆ ಧನ್ಯವಾದಗಳು. ಹೌದು ವೀಕ್ಷಕರೇ, ನಮ್ಮ ಹರಪನಹಳ್ಳಿ ನಗರದ ಒಂದು ಸಂಸ್ಥೆ ನಮ್ಮ ಯು ಪಿ ಕೆ ಪೂಜಾರ್ ಗ್ರೂಪ್ ಹಾಗೂ ಅರುಣೋದಯ ಪೆಟ್ರೋಲಿಯಂ ವತಿಯಿಂದ ಹರಪನಹಳ್ಳಿಯ ಸಾರ್ವಜನಿಕ ಆಸ್ಪತ್ರೆ ರೋಗಿಗಳ ಅನುಕೂಲಕ್ಕಾಗಿ ವೀಲ್ ಚೇರ್ಗಳನ್ನು ನೀಡಲಾಯಿತು. ಆಸ್ಪತ್ರೆಗೆ ಬರುವ ರೋಗಿಗಳು ಇದರ ಅನುಕೂಲವನ್ನು ಪಡೆದುಕೊಂಡು ಬೇಗ ಗುಣವಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುವ ಪೂಜಾರ್ ಕುಟುಂಬಗಳಿಗೆ ನಮ್ಮ ವಾಹಿನಿ ಅವರಿ ಅವರಿಗೆ ನಮ್ಮ ವಾಹಿನಿಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ನಾನು ನಿಮ್ಮ ವಿಶೇಷ ವರದಿಗಾರ ವರದಿ ಸಲೀಂ ಸಾಬ್ ಉಮ್ಮಲಗಟ್ಟಿ, Satya Suddi News Kannada, Harapanahalli.